ಹಲೋ ವೀಕ್ಷಕರೇ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತೆ ಗಿರೀಶ್ ಸ್ನೇಹಿತರೆ ಈಗ ಸ್ವಲ್ಪ ಚಳಿ ಇದೆ ಕಾರವಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ ನಾವು ಪ್ರತಿದಿನ ಮಾಡ್ತಕ್ಕಂಥ ತಿಂಡಿ ಆಗ್ಬೋದು ಅಥವಾ ಲಂಚ್ ಆಗ್ಬೋದು ಅಂದರೆ ರಾತ್ರಿ ಊಟ ಆಗ್ಬೋದು ಇದರಲ್ಲಿ ರುಚಿಕರವಾಗಿ ಕಾರವಾಗಿ ಏನಾದ್ರು ಮಾಡಬೇಕು ಅಂದರೆ ಖಂಡಿತ ಇವತ್ತು ಇವಡಿ ಮೂಲಕ ನಾ ಮಾಡಿ ತಿಳಿಸ್ತಾ ಇರ್ತಕ್ಕಂಥ ಮಶ್ರೂಮ್ ಗ್ರೇವಿ ಬಹಳ ಮಸಾಲ ಭರಿತವಾಗಿ ತುಂಬ ರುಚಿಕರವಾಗಿರ್ತಕ್ಕಂಥ ಹಾಗೆ ತಯಾರು ಮಾಡೋದಕ್ಕೂ ಸುಲಭವಾಗಿರ್ತಕ್ಕಂಥ ಈ ಮಶ್ರೂಮ್ ಗ್ರೇವಿನ ಯಾವ ರೀತಿ ಮಾಡೋದು ಏನೆಲ್ಲ ಪದಾರ್ಥಗಳು ಬೇಕು ಅಂತ ಈಗ ನೋಡ್ಕೊಳ್ಳೋರಂತೆ ಮೊದಲಿಗೆ ಈ ಒಂದು ಮಶ್ರೂಮ್ ಗ್ರೇವಿಗೆ ಬೇಕಾದಂಥ ಮಸಾಲಾನ ಸಿದ್ಧ ಮಾಡ್ಕೋಬೇಕು ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಅರ್ಧ ಇಂಚಿನ ಚಕ್ಕೆ ಎರಡು ಲವಂಗ ಎರಡು ಏಲಕ್ಕಿ ಕಾಯಿನ ಹಾಕಿ ಜೊತೆಗೆ ನೀಟಾಗಿ ಸಿಪ್ಪೆ ತೆಗೆದಂಥ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹೆಸರನ್ನು ಸಹ ಹಾಕಿ ಒಂದಿಂಚಿನ ಹಸಿ ಶುಂಠಿ ಹಾಗೆ ನಾವಿಲ್ಲಿ ಎಂಟು ಹಸಿಮೆಣಸಿನ್ಕಾಯಿನ ಬಳಸ್ತಾ ತಮ್ಮ ತಮ್ಮೆಚ್ಚಾನುಸಾರ ಖಾರನ ಅಂದರೆ ಮೆಣಸಿನಕಾಯಿಗಳನ್ನ ಏರುಪೇರು ಮಾಡ್ಕೋಬೋದು ಹಾಗೆ ಸ್ವಲ್ಪನೇ ಸ್ವಲ್ಪ ಅರಶಿನದ ಪುಡಿನೂ ಸಹ ಹಾಕಿ ಇನ್ನು ನಾಲ್ಕು ಟೇಬಲ್ ಸ್ಪೂನ್ ತುರಿದಂಥ ತೆಂಗಿನಕಾಯಿ ತುರಿ ಹಾಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪನ್ನು ಹಾಕಿ ಜೊತೆಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಅಂದರೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಈಗ ಇದನ್ನೆಲ್ಲ ಬಹಳ ನುಣ್ಣಗೆ ರುಬ್ಕೊಬೇಕಾಗತ್ತೆ ಈಗ ಇಲ್ಲಿ ನೋಡ್ತಾ ಇರ್ಬೋದು ಬಹಳ ನುಣ್ಣಿಗೆ ರುಬ್ಬಾದ ನಂತರ ಈ ಒಂದು ಮಶ್ರೂಮ್ ಗ್ರೇವಿಗೆ ಬೇಕಾದಂಥ ಮಸಾಲ ಪೇಸ್ಟು ಎಷ್ಟು ಸೂಪರ್ ಸಿದ್ಧವಾಗಿದೆ ಅಂತಂದರೆ ಒಳ್ಳೆ ಅರೋಮ ಗಮಗ ಅಂತ ಬರ್ತಾ ಇದೆ ಆ ಅರೋಮದಲ್ಲೇ ಖಾರನೂ ಸಹ ಇರ್ತಕ್ಕಂಥದ್ದು ಮಸಾಲಾ ಪೇಸ್ಟನ್ನು ನುಣ್ಣಿಗೆ ರುಬ್ಬಾದ ನಂತರ ಈಗಿನ ಒಂದು ಬಂಡಿನ ಬಿಸಿ ಇರ್ತಕ್ಕಂಥದ್ದು ಮಶ್ರೂಮ್ ಗ್ರೇವಿಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೋಬೇಕಾಗುತ್ತೆ ಈಗ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗುತ್ತೆ ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರತಕ್ಕಂಥದ್ದು ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ ಡಿ ಇ ಹೇರಳವಾಗಿದೆ ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದೇಹಕ್ಕೆ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಹೊಡಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲೋರ್ ಆಯಲನ್ನು ಬಳಸ್ತಾ ಇರತಕ್ಕಂಥದ್ದು ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸೋಂಪು ಕಾಳು ಹಾಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೆತ್ತಿನ ಹಾಕಿ ಜೊತೆಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಮೀಡಿಯಂ ಫ್ಲೇಮ್ನಲ್ಲೇ ಎರಡು ನಿಮಿಷಗಳ ಕಾಲ ಎಲ್ಲನೂ ಫ್ರೈ ಮಾಡ್ಕೋಬೇಕಾಗತ್ತೆ ಈ ರೀತಿ ಈರುಳ್ಳಿನ ಫ್ರೈ ಮಾಡಬೇಕಾದ್ರೆ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳೋದನ್ನು ಮರಿಬೇಡಿ ಈಗ ಇಲ್ಲಿ ಈರುಳ್ಳಿನ ಮೀಡಿಯಂ ಫ್ಲೇಮ್ನಲ್ಲೇ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು ಈ ಸಮಯದಲ್ಲಿ ಭಾಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ನಾಟಿ ಟೊಮೊಟೊ ಹಣ್ಣನ್ನು ಹಾಕಿ ಟೊಮೊಟೊ ಹಣ್ಣು ಚೆನ್ನಾಗಿ ಬೆಂದು ಸಾಫ್ಟ್ ಆಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಮೀಡಿಯಂ ಫ್ಲೇಮ್ನಲ್ಲೇ ನಾಲ್ಕರಿಂದ ಐದು ನಿಮಿಷ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿಕೊಂಡ್ರೆ ಖಂಡಿತ ಬಹಳ ಚೆನ್ನಾಗಿ ಸಾಫ್ಟ್ ಆಗ್ತಕ್ಕಂಥದ್ದು ಈಗಲಿ ಟೊಮೊಟೊ ಹಣ್ಣನ್ನು ಸಹ ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು ಟೊಮೊಟೊ ಹಣ್ಣು ಸಹ ಬೆಂದು ಮೃದು ಆಯಿತು ಈ ಸಮಯದಲ್ಲಿ ಮೊದಲೇ ಮಿಕ್ಸಿ ಜರಲ್ಲಿ ರುಬ್ಬ್ದಂಥ ಮಸಾಲ ಪೇಸ್ಟನ್ನು ಹಾಕಿ ಈಗ ಒಂದು ಐದು ನಿಮಿಷಗಳ ಕಾಲ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಈ ಮಸಾಲ ಪೇಸ್ಟನ್ನು ಫ್ರೈ ಮಾಡ್ಕೋಬೇಕು ಏಕೆಂದರೆ ನಾವು ಈ ಒಂದು ಮಸಾಲ ಪೇಸ್ಟನ್ನು ರುಬ್ಬೇಕಾದ್ರೆ ಎಲ್ಲ ಹಸಿಯಾದ ಪದಾರ್ಥನೇ ಉಪಯೋಗಿಸಿದ್ವಿ ಹಸಿಯಾದಂಥ ಮಸಾಲ ಪೇಸ್ಟ್ ಆಗಿರೋದ್ರಿಂದ ಚೆನ್ನಾಗಿ ಬಿಸಿ ಮಾಡಿದಾಗ ಅದರಲ್ಲಿರ್ತಕ್ಕಂಥ ವಾಸನೆ ಹೋಗುತ್ತೆ ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ ಈಗ ಇಲ್ಲಿ ಮಸಾಲ ಪೇಸ್ಟನ್ನು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು ನಂತರ ಈ ಸಮಯದಲ್ಲಿ ಮೊದಲೇ ನೀಟಾಗಿ ತೊಳೆದು ತದನಂತರ ಒಂದು ಮಶ್ರೂಮಲ್ಲಿ ಎರಡು ಭಾಗ ಅಥವಾ ನೀವು ಮೂರು ನಾಲ್ಕು ಭಾಗನೂ ಮಾಡ್ಕೋಬೋದು ನಾವಿಲ್ಲಿ ಎರಡು ಭಾಗನ ಮಾಡಿ ಬಣ್ಣಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಮಶ್ರೂಮು ಸಹ ತುಂಬ ತಾಜಾ ತಂದಿಂದ ಇರ್ತಕ್ಕಂಥದ್ದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಮಶ್ರೂಮು ಮಸಾಲ ಉಪ್ಪು ಎಲ್ಲನೂ ಸಹ ಚೆನ್ನಾಗಿ ಬೇರೆ ಬೇಕಾಗುತ್ತೆ ಮೊದಲೇ ಹೇಳಿದಾಗೆ ಈ ಒಂದು ರೆಸಿಪಿ ಮಾಡೋದಕ್ಕೆ ಈ ಒಂದು ಗ್ರೇವಿ ಮಾಡೋದಕ್ಕೆ ಬಹಳ ಸುಲಭ ಮೊದಲಿಗೆ ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೊಂಡ್ಬಿಟ್ರೆ ತದನಂತರ ಟೊಮೊಟೊ ಹಣ್ಣು ಈರುಳ್ಳಿನ ಒಗ್ಗರಣೆ ಜೊತೆಗೆ ಫ್ರೈ ಮಾಡಿಕೊಂಡ್ರೆ ನಂತರ ಮಶ್ರೂಮನ್ನು ಹಾಕಿ ನೀರು ಹಾಕಿ ಕುದಿಸ್ಕೊಂಡ್ರೆ ಅಂದರೆ ಮಶ್ರೂಮನ್ನು ಬೇಯಿಸ್ಕೊಂಡ್ರೆ ಸಾಕು ಗ್ರೇವಿ ಸಿದ್ಧವಾಗಿಬಿಡುತ್ತೆ ಅಷ್ಟು ಸುಲಭವಾದ ಒಂದು ಗ್ರೇವಿ ರೆಸಿಪಿ ಇದು ಈ ಸಮಯದಲ್ಲಿ ಅರ್ಧ ಕಪ್ ಅಳತೆಯ ನೀರನ್ನು ಹಾಕಿ ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸರಿ ಸುಮಾರು ಏಳರಿಂದ ಎಂಟು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಇದನ್ನೆಲ್ಲ ಬಹಳ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ ಎಂಟು ನಿಮಿಷ ಏನು ಬೇಯಿಸ್ತಿರಲ್ಲ ನಾಲ್ಕು ನಿಮಿಷ ಆದಮೇಲೆ ಒಮ್ಮೆ ಲಿಡ್ ತೆಗೆದು ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಆಗ ದಳ ಹಿಡಿಯೋದಿಲ್ಲ ಎಲ್ಲ ಒಂದು ಮಶ್ರೂಮ್ ಚೆನ್ನಾಗಿ ಬೇಯೋದಕ್ಕೆ ಮಸಾಲ ಹಿಡಿಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಏನ್ರಿ ಇದು ಘಮ ಅಂತ ಆರಾಮ ಬರ್ತಾ ಇದೆ ಇನ್ನು ನಾಲ್ಕೇ ನಿಮಿಷ ಫ್ರೈ ಆಗಿರ್ತಕ್ಕಂಥದ್ದು ಅಂದರೆ ಬೆಂದಿರ್ತಕ್ಕಂಥದ್ದು ಈ ಸಮಯದಲ್ಲಿ ಲಿಡ್ಡನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲ ಅಂತೂ ಎಕ್ಸಲೆಂಟಾಗಿದೆ ಸೂಪರಾಗಿದೆ ಮಸಾಲ ಚೆನ್ನಾಗಿದ್ರೇ ಆ ರೀತಿ ಒಂದು ಆರಾಮ ಆರಾಮದಲ್ಲೇ ಒಂದು ಘಾಟ್ ಇದೆ ಹೇಳ್ಬೋದು ನಾವು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಉಳಿದಂಥ ನಾಲ್ಕು ನಿಮಿಷವೂ ಸಹ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ ಈ ಸಮಯದಲ್ಲಿ ನೋಡ್ಕೊಳ್ಳಿ ನಿಮಗೆ ಗ್ರೇವಿ ಹೆಚ್ಚು ತೆಳ್ಳಗೆ ಬೇಕು ಅಂತಂದರೆ ಖಂಡಿತ ಲಿಡ್ಡನ್ನು ಕ್ಲೋಸ್ ಮಾಡಿ ನೀವು ಮುಂದುವರಿಬೇಕಾಗತ್ತೆ ನಿಮಗೆ ಗ್ರೇವಿ ಗಟ್ಟಿ ಬೇಕು ಅಂದರೆ ಲಿಡ್ಡನ್ನು ಓಪನ್ ಮಾಡಿ ನೆಕ್ಸ್ಟ್ ಉಳಿದಂಥ ನಾಲ್ಕು ನಿಮಿಷ ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ ಈಗಲ್ಲಿ ಒಟ್ಟಾರೆಯಾಗಿ ಎಂಟು ನಿಮಿಷಗಳ ಕಾಲ ಗ್ರೇವಿ ಚೆನ್ನಾಗಿ ಕುದ್ದಿರ್ತಕ್ಕಂಥದ್ದು ಹಾಗೆ ತಾವಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದ್ದಿರೋದ್ರಿಂದ ಎಣ್ಣೆ ತೇಲಿ ಬಂದಿರತಕ್ಕಂಥದ್ದು ಈ ಸಮಯದಲ್ಲಿ ಬಿಸಿಲೇ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮಿಕ್ಸ್ ಮಾಡಿಕೊಂಡು ಫ್ಲೇಮನ್ನು ಆಫ್ ಮಾಡ್ಕೋಬೇಕು ಫ್ಲೇಮನ್ನು ಆಫ್ ಮಾಡಿ ಮಿಕ್ಸ್ ಮಾಡಿದ ನಂತರ ತಾವಲ್ಲಿ ನೋಡ್ತಾ ಇರ್ಬೋದು ಬಹಳ ಬಿಸಿ ಬಿಸಿಯಾಗಿ ಒಳ್ಳೆ ಅರಮಭರಿತವಾಗಿ ಕಾರ್ಕರವಾಗಿ ತಿನ್ನೋದಕ್ಕೆ ರುಚಿಯಾಗಿ ಮಶ್ರೂಮ್ ಗ್ರೇವಿ ಸಿದ್ಧವಾಗಿದೆ ಹಾಗೆ ನೋಡಿಕೊಂಡ್ರಲ್ಲ ಯಾವ ರೀತಿಯಾಗಿ ಮಶ್ರೂಮ್ ಗ್ರೇವಿನ ಬಹಳ ಸುಲಭವಾಗಿ ತಯಾರು ಮಾಡೋದು ಅಂತ ಖಂಡಿತ ನೀವು ನಿಮ್ಮ ಮನೆಗಳಲ್ಲಿ ಒಮ್ಮೆ ಈ ರೀತಿಯಾದಂತಹ ಗ್ರೇವಿನ ಮಾಡಿ ನೋಡಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ ಫ್ರೈಡ್ ರೈಸನ್ನು ಮನೆಯಲ್ಲೇ ರುಚಿಕರವಾಗಿ ಆರೋಗ್ಯಕರವಾಗಿ ಯಾವ ರೀತಿ ತಯಾರು ಮಾಡೋದು ಅಂತ ಇದ್ದೀವಿ ಖಂಡಿತ ಈ ರೀತಿಯಾದಂಥ ಫ್ರೈಡ್ ರೈಸನ್ನ ಒಮ್ಮೆ ಮಾಡಿ ನೋಡಿ ಮಕ್ಕಳಿರ್ಬೋದು ದೊಡ್ಡೋರಿರ್ಬೋದು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ನೀವು ಮನೆಯಲ್ಲಿ ಪದೇ ಪದೇ ಈ ರೀತಿಯಾದಂಥ ಫ್ರೈಡ್ ರೈಸನ್ನ ತಯಾರು ಮಾಡ್ತೀರ ಅಂತ ಹೇಳ್ತಾ ಹಾಗೆ ಬನ್ನಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ ಫ್ರೈಡ್ ರೈಸಿಗೆ ಬೇಕಾದಂಥ ರೈಸನ್ನು ನಾವು ಮೂರು ವಿಧವಾಗಿ ತಯಾರು ಮಾಡ್ಕೋಬೋದು ಒಂದು ನಾರ್ಮಲ್ ಆದಂಥ ಊಟದಕ್ಕಿಲಿ ಇನ್ನೊಂದು ಜೀರಾ ರೈಸಲ್ಲಿ ಮತ್ತೊಂದು ಬಾಸುಮತಿ ರೈಸಲ್ಲಿ ನಾವಿಲ್ಲಿ ಊಟದಕ್ಕಿನ ಅಂದರೆ ಒಂದು ಕಪ್ ಅಳತೆಯ ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಎರಡು ಕಪ್ಪಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಡಿ ಬಿಡಿಯಾಗಿ ಮೊದಲೇ ಅನ್ನನ ಸಿದ್ಧ ಮಾಡ್ಕೊಂಡಿರ್ತಕ್ಕಂಥದ್ದು ಈ ರೀತಿ ಬಿಡಿ ಬಿಡಿಯಾಗಿ ಸಿದ್ಧ ಮಾಡಿದ ನಂತರ ಈ ಒಂದು ಫ್ರೈಡ್ ರೈಸಿಗೆ ಬೇಕಾದಂತಹ ಸಾಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತಗೊಂಡು ಮಿಕ್ಸಿ ಜಾರ್ಗೆ ಎರಡು ಬ್ಯಾಡಿಗೆ ಮೆಣಸಿನಕಾಯಿ ಹಾಗೆ ಎರಡು ಖಾರದ ಮೆಣಸಿನಕಾಯಿನ ಬಳಸ್ತಾ ಇರ್ತಕ್ಕಂಥದ್ದು ಈ ಎರಡು ಮೆಣಸಿನಕಾಯಿನ ನಾವು ಹತ್ತು ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ನೆನೆಸಿರ್ತಕ್ಕಂಥದ್ದು ನಾವು ಮೆಣಸಿನಕಾಯಿನ ಉಪಯೋಗಿಸಿ ಸಾಸನ್ನು ಮಾಡೋದ್ರಿಂದ ನುಣ್ಣಗೆ ರುಬ್ಬೋದಕ್ಕೆ ಪೇಸ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹಾಗೆ ಎರಡು ಹಸಿ ಮೆಣಸಿನಕಾಯಿನ ಸಹ ಹಾಕಿ ಜೊತೆಗೆ ಎಂಟರಿಂದ ಹತ್ತು ಎಸಡು ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ ಒಂದು ಟೊಮೊಟೊ ಹಣ್ಣನ್ನು ತಮ್ಮ ಹೆಚ್ಚಾನುಸಾರ ಕಟ್ ಮಾಡಿ ಬಳಸ್ಬೋದು ಈಗ ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪನೇ ಸ್ವಲ್ಪ ರುಚಿಗೆ ತಕ್ಕಷ್ಟಲ್ಲ ಈ ಒಂದು ಸಾಸಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕದೆ ಹಾಗೆ ನುಣ್ಣಿಗೆ ರುಬ್ಕೊಬೇಕಾಗತ್ತೆ ರುಬ್ಬಿ ಪೇಸ್ಟ್ನ ಸಿದ್ಧ ಮಾಡ್ಕೋಬೇಕಂದ್ರೆ ಸಾಸನ್ನು ಸಿದ್ಧ ಮಾಡ್ಕೋಬೇಕು ನೋಡಿ ಯಾವುದೇ ಒಂದು ಕೃತಕ ಬಣ್ಣ ಇಲ್ಲದೆ ಸ್ವಾಭಾವಿಕವಾದಂಥ ಬಣ್ಣದಲ್ಲಿ ಒಳ್ಳೆ ಘಾಟಲ್ಲಿ ಅಂದರೆ ಖಾರ ಖಾರವಾಗಿ ಈ ಒಂದು ಫ್ರೈಡ್ ರೈಸಿಗೆ ಬೇಕಾದಂಥ ಸಾಸ್ ಸಿದ್ಧವಾಗಿರ್ತಕ್ಕಂಥದ್ದು ಈಗ ಒಂದು ಸಾಸ್ಗೆ ಹಾಕಿರ್ತಕ್ಕಂಥ ಮಸಾಲೆ ಪದಾರ್ಥನೆಲ್ಲ ಹಸಿಯಾಗಿ ಬಳಸಿರೋದ್ರಿಂದ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನ ಈಗ ಸಾಸನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ ಮೊದಲಿಗೆ ಈಗ ಇಲ್ಲಿ ಎಣ್ಣೆ ಸ್ವಲ್ಪ ಬಿಸಿಯಾಗಿರ್ತಕ್ಕಂಥದ್ದು ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಈ ಒಂದು ಪೇಸ್ಟನ್ನು ಹಾಕಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಎರಡು ನಿಮಿಷ ಎಡೆ ಬಿಡದೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆರೆಸಿ ಬಿಸಿ ಮಾಡಾಯಿತು ಗಮಗಮ ಅಂತ ಇದೆ ಈ ಒಂದು ಸಾಸ್ ಖಂಡಿತ ಒಳ್ಳೆ ರುಚಿನ ಎನೌನ್ಸ್ ಮಾಡಿಕೊಡುತ್ತೆ ಈ ಟೈಮಲ್ಲಿ ಫ್ಲೇಮನ್ನು ಆಫ್ ಮಾಡಿ ನಂತರ ಈಗ ಬಾಣಲಿನ ಬಿಸಿ ಮಾಡಿ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಸರಿಸುಮಾರು ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು ಈ ರೀತಿ ಒಗ್ಗರಣೆಗೆ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಒಂದು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಬೆಳ್ಳುಳ್ಳಿನ ಫ್ರೈ ಮಾಡಾಯಿತು ಹಾಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಈರುಳ್ಳಿನೂ ಸಹ ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗುತ್ತೆ ಮೀಡಿಯಂ ಫ್ಲೇಮ್ನಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಈಗಿಲ್ಲಿ ಮೀಡಿಯಂ ಫ್ಲೇಮ್ನಲ್ಲಿ ಈರುಳ್ಳಿನ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು ನಂತರ ಏಳರಿಂದ ಎಂಟು ಹುರುಳಿಕಾಯಿನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು ಹಾಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಕ್ಯಾರೆಟನ್ನು ಸಹ ಹಾಕಿ ಇನ್ನು ಒಂದು ಕ್ಯಾಪ್ಸಿಕಮ್ನ ಈ ರೀತಿ ಉದ್ದುದ್ದಕ್ಕೆ ಹಚ್ಚಿ ಬಳಸ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ಇನ್ನೂರು ಗ್ರಾಮಷ್ಟು ಮಶ್ರೂಮ್ನ ತೊಗೊಂಡು ನೀಟಾಗಿ ತೊಳೆದು ಈ ಒಂದು ಅದಕ್ಕೆ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು ಬೇಕಿದ್ರೆ ತಾವು ನೂರಿಂದ ನೂರೈವತ್ತು ಗ್ರಾಮ್ ಬಳಸಿದ್ರು ಸಾಕಾಗುತ್ತೆ ಮಶ್ರೂಮ್ನ ಕಟ್ ಮಾಡ್ಕೊಳ್ತಕ್ಕಂಥ ವಿಧಾನ ಅಷ್ಟೇ ಯಾವ ಆಕಾರದಲ್ಲಿ ಬೇಕಾದ್ರೂ ಯಾವ ಸೈಜಲ್ಲಿ ಬೇಕಾದ್ರೂ ತಾವು ಕಟ್ ಮಾಡಿ ಬಳಸ್ಕೋಬೋದು ಸ್ವಲ್ಪ ಚಿಕ್ಕದಿದ್ರೆ ಉತ್ತಮ ಈ ತರಕಾರಿಗಳಿಗೆ ಉಪ್ಪು ಹಿಡಿಯೋದಕ್ಕೆ ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು ಸಾಸ್ ಮಾಡಬೇಕಾದ್ರು ಉಪ್ಪನ್ನು ಬಳಸಿದ್ವಿ ಮತ್ತು ನಾವೇನು ಅನ್ನನ ಬಳಸ್ತೀವಿ ಈ ಒಂದು ಫ್ರೈಡ್ ರೈಸ್ ಮಾಡೋದಕ್ಕೆ ಅನ್ನಕ್ಕೂ ಸಹ ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪನ್ನು ಬಳಸಬೇಕಾಗತ್ತೆ ಈಗ ಇದನ್ನು ಐ ಫ್ಲೇಮ್ನಲ್ಲೇ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ ಐದು ನಿಮಿಷ ಏನು ಫ್ರೈ ಮಾಡ್ತಿರಲ್ಲ ಎಡೆ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡಬೇಕು ಇನ್ನೂ ಫ್ರೈಡ್ ರೈಸು ಸಿದ್ಧವಾಗಿಲ್ಲ ತರಕಾರಿಗಳೇ ಇನ್ನೂ ಫ್ರೈ ಆಗಿಲ್ಲ ಆವಾಗಲೇ ಒಳ್ಳೆ ಅರೋಮ ಇರ್ತಕ್ಕಂಥದ್ದು ಖಂಡಿತ ಈ ಫ್ರೈಡ್ ರೈಸ್ ಸಿದ್ಧವಾದ ಮೇಲೆ ಇನ್ನೂ ಒಳ್ಳೆಯ ಅರೋಮ ಬರುತ್ತೆ ರುಚಿನೂ ಸಹ ಬಿಸಿ ಬಿಸಿಯಾಗಿ ಫ್ರೈಡ್ ರೈಸ್ನ ತಿಂತಾ ಬಲು ಸೊಗಸಾಗಿರುತ್ತೆ ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ ನೀವು ನೋಡೋರಂತೆ ಕಂಪ್ಲೀಟಾಗಿ ಫ್ರೈಡ್ ರೈಸ್ ರೆಡಿ ಆದಮೇಲೆ ಯಾವೊಂದು ಅದಕ್ಕೆ ಸಿದ್ಧವಾಗಿರುತ್ತೆ ಅಂತ ನೋಡಿ ಐದು ನಿಮಿಷ ತರಕಾರಿ ಹಾಗೆ ಮಶ್ರೂಮನ್ನು ಎಡೆ ಬಿಡಿದ್ರೆ ಈ ರೀತಿ ಫ್ರೈ ಮಾಡ್ತಾ ಇರ್ತಕ್ಕಂಥದ್ದು ಮಶ್ರೂಮ್ನ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ ನೀರು ಬಿಟ್ಕೊಳುತ್ತೆ ಆ ನೀರೆಲ್ಲ ಹಾಗೆ ಹಾಬಿ ಆಗಬೇಕಂದ್ರೆ ಸುಂಡಬೇಕು ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಈ ಒಂದು ಹದದವರೆಗೂ ಫ್ರೈ ಮಾಡಿದ ನಂತರ ಈ ಸಮಯದಲ್ಲಿ ಮೊದಲೇ ಸಿದ್ಧ ಮಾಡಿದಂಥ ಸಾಸನ್ನು ಹಾಕೋಬೇಕಾಗತ್ತೆ ಈ ಸಮಯದಲ್ಲಿ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಜೊತೆಗೆ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಸಹ ಹಾಕಿ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ ಸಾಸು ಮತ್ತು ಮಸಾಲ ಪೌಡ್ರನ್ನೆಲ್ಲ ಹಾಕಿ ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು ನೋಡ್ತಾ ಇರ್ಬೋದು ತರಕಾರಿಗಾಗ್ಬೋದು ಮಶ್ರೂಮ್ಗೆ ಆಗ್ಬೋದು ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಂಡಿರ್ತಕ್ಕಂಥದ್ದು ಈ ಸಮಯದಲ್ಲಿ ಮೊದಲೇ ಬಿಡಿ ಬಿಡಿಯಾಗಿ ತಯಾರು ಮಾಡಿಟ್ಟಂಥ ಅನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಫ್ಲೇಮನ್ನು ಸ್ವಲ್ಪ ಹೆಚ್ಚೆ ಇಟ್ಕೊಂಡು ಅಂದರೆ ಹೈ ಫ್ಲೇಮ್ನಲ್ಲೇ ಈ ಒಂದು ರೈಸನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಫ್ಲೇಮನ್ನು ಆಫ್ ಮಾಡೋಕ್ಕೋಗ್ಬೇಡಿ ಫ್ಲೇಮ್ ಸ್ವಲ್ಪ ಹೈಗೆ ಇಟ್ಕೊಂಡೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ ಅನ್ನವೂ ಸಹ ಬಿಸಿ ಆಗಬೇಕು ಆಗಲೇ ಫ್ರೈಡ್ ರೈಸು ರುಚಿ ಕೊಡ್ತಕ್ಕಂಥದ್ದು ಹೊರಗಡೆ ರೆಸ್ಟೋರೆಂಟಲ್ಲಿ ಹೋಟ್ಲಲ್ಲಿ ಫ್ರೈಡ್ ರೈಸನ್ನು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೋಸ್ಕರ ಅದರದ್ದೇ ಆದಂಥ ಒಂದು ಬಾಣಲಿ ವಿಶೇಷವಾಗಿರುತ್ತೆ ಅಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಭಾಳ ಚೆನ್ನಾಗಿ ಅವ್ರಿಗೆ ಅನುಕೂಲ ಇರುತ್ತೆ ಬಟ್ ಮನೆಯಲ್ಲಿ ತಯಾರು ಮಾಡಬೇಕಾದ್ರೆ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮಿಕ್ಸ್ ಹಾಕ್ತಾ ಆಗ್ತಾ ನೋಡ್ತಾ ಇರ್ಬೋದು ಫ್ರೈಡ್ ರೈಸ್ ಎಷ್ಟು ಸೊಗಸಾಗಿ ಸಿದ್ಧವಾಗ್ತದೆ ಅಂತ ಜನರಲ್ಲಾಗಿ ಫ್ರೈಡ್ ರೈಸ್ನ ನಾವು ಹೊರಗಡೆ ತಿನ್ಬೇಕಾದ್ರೆ ಸ್ವಲ್ಪ ಬಿಳಿ ಬಣ್ಣ ಇರುತ್ತೆ ತಾವು ಅಬ್ಸರ್ವ್ ಮಾಡಿದ್ದೀರ ತದನಂತರ ಸಾಸ್ ಹಾಕ್ಕೊಂಡ್ರೆ ಅದು ಸಹ ಇದೇ ಬಣ್ಣ ಬರುತ್ತೆ ಬಟ್ ನಾವಿಲ್ಲಿ ಮೊದಲೇ ಸಾಸನ್ನು ಹಾಕಿರೋದ್ರಿಂದ ಖಂಡಿತ ಈ ಒಂದು ಫ್ರೈಡ್ ರೈಸ್ ಮತ್ತಷ್ಟು ರುಚಿಕರವಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ತಾವು ಏನಾದರೂ ಟೊಮೊಟೊ ಸಾಸನ್ನು ಹಾಕಿ ಇದನ್ನ ಸವಿದ್ರೆ ಖಂಡಿತ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ ಅದರಲ್ಲಿ ಎರಡು ಮಾತಿಲ್ಲ ನೋಡಿ ಈ ರೀತಿ ಕಂಪ್ಲೀಟ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಫ್ರೈಡ್ ರೈಸ್ ಸೂಪರ್ ಆಗಿ ಸಿದ್ಧವಾಗಿರ್ತಕ್ಕಂಥದ್ದು ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ ಈ ರೀತಿಯಾದಂಥ ಫ್ರೈಡ್ ರೈಸ್ನ ಸಿದ್ಧ ಮಾಡಿದ್ಮೇಲೆ ಬಿಸಿನಲ್ಲೇ ತಿನ್ನೋದನ್ನ ಮರಿಬಿಡಿ ತಣ್ಣಗಾದ್ಮೇಲೆ ರುಚಿನಲ್ಲಿ ಬಹಳ ವ್ಯತ್ಯಾಸ ಆಗಿಬಿಡುತ್ತೆ ಅಂತೂ ಇಂತೂ ನೋಡ್ಕೊಂಡ್ರಲ್ಲ ಮನೆಯಲ್ಲಿ ಯಾವ ರೀತಿಯಾಗಿ ಮಶ್ರೂಮ್ ಫ್ರೈಡ್ ರೈಸನ್ನು ತಯಾರು ಮಾಡೋದು ಅಂತ ಖಂಡಿತ ಈ ಒಂದು ಫ್ರೈಡ್ ರೈಸ್ ತಯಾರು ಮಾಡೋದಕ್ಕೆ ಬಹಳ ಸುಲಭ ಬೇಕಾದಂಥ ಪದಾರ್ಥಗಳನ್ನ ಸಿದ್ಧ ಮಾಡಿಟ್ಕೊಂಡ್ಬಿಟ್ರೆ ಸೂಪರಾಗಿ ಬಿಸಿ ಬಿಸಿಯಾಗಿ ಫ್ರೈಡ್ ರೈಸನ್ನ ಸಿದ್ಧ ಮಾಡ್ಕೋಬೋದು ಖಂಡಿತ ಇದು ಬಂದು ಇಬ್ಬರಿಂದ ಮೂವರೆಗೆ ಸರಿ ಹೋಗುತ್ತೆ ಅದ್ರ ಪ್ರಕಾರ ತಾವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಫ್ರೈಡ್ ರೈಸನ್ನು ಸಿದ್ಧ ಮಾಡ್ಕೋಬೋದು ಅಂತ ಹೇಳ್ತಾ ಹಾಗಾದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂತ ಮಶ್ರೂಮ್ ಫ್ರೈಡ್ ರೈಸ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬಿಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ